Hello friends, welcome back to Mom's Diary. ನಿಮಗೆ ಗೊತ್ತಿರೋ ಹಾಗೆ ತುಂಬಾ ಮಳೆ, ನಮ್ಮ ಊರಲ್ಲಂತೂ ಚಂಡಮಾರುತ ಇದ್ದಿದ್ದರಿಂದ ಸಾಕಷ್ಟು ಮಳೆ ಸುರಿತಾ ಇತ್ತು. ಆ ಕಾರಣದಿಂದಾಗಿ ನಾನು ತುಂಬ ಸಮಯದಿಂದ ಯಾವುದೇ ರೀತಿ ಮಲ್ಲಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿಲ್ಲ. ಇವಾಗ ಒಂದು ಮೂರು ದಿನಗಳಿಂದ ಮಳೆ ಕಡಿಮೆ ಆಗಿದೆ. ಇವಾಗ ನಾವು ಮಲ್ಲಿಗೆ ಗಿಡದ ಪರಿಸ್ಥಿತಿ ಹೇಗಾಗಿದೆ ಅಂತ ಒಂದು ಸಾರಿ ಚೆಕ್ ಮಾಡೋಣ ಬನ್ನಿ. ಇವಾಗ ನೀವೇ ನೋಡ್ತಾ ಇರೋ ಹಾಗೆ ಗಿಡದ ಕಲರ್ ಹಳದಿ ಹಳದಿ ಆಗಿದೆ. ಅದಕ್ಕಿಂತ ಹೆಚ್ಚು ಬೇಸರದ ಸಂಗತಿ ಏನು ಅಂತ ಅಂದರೆ ಗಿಡದಲ್ಲಿ ತುಂಬಾ ಹುಳಗಳು ಬಂದಿದೆ. ಗಿಡದಲ್ಲಿ ಎಲೆಗಳ ಮಧ್ಯ ಮಧ್ಯದಲ್ಲಿ ಅದು ಎಲೆಗಳನ್ನು ತಿಂದು ಎಲೆಗಳನ್ನು ಸುರುಳಿ ಸುರುಳಿಯಾಗಿ ಜೋಡಿಸ್ಕೊಂಡು ಅದರಲ್ಲೇ ಮೊಟ್ಟೆಗಳನ್ನೆಲ್ಲ ಇಟ್ಕೊಂಡು ಬಿಟ್ಟಿದೆ. ಗಿಡ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿದ್ರೆ ಸೈಡ್ ಸೈಡಲ್ಲೆಲ್ಲ ಹೇಗೆ ಕಾಣಿಸ್ತಿದೆ, ಎಲೆ ಫುಲ್ಲು ಹಳದಿಯಾಗಿ ಆ ಒಣಗಿದ ಎಲೆಗಳಲ್ಲಿ ಹುಳ ಗೂಡು ಕಟ್ಕೊಂಡು ಬಿಟ್ಟಿದೆ. ನಾನಿವಾಗ ಬೇರೆ ಯಾವುದೇ ದಾರಿ ಇಲ್ಲದೆ ಆ ಕಟ್ಟ ಹುಳಗಳ ಗೂಡಿರುವಂತಹ ಜಾಗವನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಸ್ಪ್ರೇ ಮಾಡೋದಕ್ಕೆ ನನ್ನ ಹತ್ರ ಯಾವುದೇ ರೀತಿ ಸ್ಪ್ರೇ ಅವೈಲಬಲ್ ಇಲ್ಲ. ಇವಾಗ ಹೀಗೆ ಬಿಟ್ಟರೆ ಗಿಡದಲ್ಲಿರುವಂಥ ಹುಳಗಳು ಮತ್ತು ಎಲ್ಲ ಕಡೆ ಕೂಡ ಹರಡ್ಕೊಂಡು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಆ ಕಾರಣದಿಂದ ಸಾಧ್ಯ ಆದಷ್ಟು ಹುಳುಗಳನ್ನು ನಾವು ಈ ರೀತಿಯಾದರೂ ತೆಗೆದು ಹಾಕುವಂಥ ಪ್ರಯತ್ನವನ್ನು ಮಾಡಬಹುದು. ಈ ರೀತಿ ಹುಳುಗಳನ್ನೆಲ್ಲ ತೆಗೆದ ನಂತರ ನಾನು ಇದಕ್ಕೆ ಏನಾದರೂ ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಆ ಹುಳನ ಕಾಣಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ಅದು ಕ್ಯಾಮ್ರಾದಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ. ಇವಾಗ ನೋಡಿ ಗಿಡ ಹೇಗಾಗಿದೆ ಅಂತ. ಎಲ್ಲ ಮಲ್ಲಿಗೆ ಗಿಡಗಳು ಕೂಡ ಇದೇ ರೀತಿಯಾಗಿದೆ. ಫುಲ್ ಹುಳ ತುಂಬಿಕೊಂಡು ಎಲೆಗಳನ್ನೆಲ್ಲ ತಿಂದು ಆ ಎಲೆಗಳೆಲ್ಲ ಒಣಗಿ ಹೋಗ್ಬಿಟ್ಟಿದೆ. ಗಿಡ ನೋಡಿದ್ರೆ ತುಂಬ ಬೇಜಾರು ಅನಿಸುತ್ತೆ. ಇವಾಗ ನಾನಿದನ್ನು ಆದಷ್ಟು ಆ ಹುಳಗಳಿರೋ ಭಾಗನ ಟ್ರಿಮ್ ಮಾಡಿ ಬೇರೆ ಏನಾದರೂ ವ್ಯವಸ್ಥೆ ಮಾಡಬೇಕು, ಅಂದರೆ ಯಾವುದಾದ್ರೂ ಸ್ಪ್ರೇಯನ್ನು ತಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಗಿಡಗಳಿಗೆ ಯಾವ ರೀತಿ ಆಗುತ್ತೆ ಅಂತ ನನಗೆ ತಿಳಿದಿಲ್ಲ, ಆದರೆ ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಇದುವರೆಗೂ ಹುಳುಗಳು ಬಂದಾಗ ಒಂದು ಎರಡು ಸಾರಿ ಪೆಗಾಸಸ್ಸನ್ನು ಸ್ಪ್ರೇ ಮಾಡಿದ್ದೆ. ಆದರೆ ಅದು ನನ್ನ ಗಿಡಗಳಿಗೆ ಅಷ್ಟು ಎಫೆಕ್ಟಿವ್ ಅಂತ ನಂಗೆ ಅನ್ನಿಸ್ತಾ ಇಲ್ಲ. ಯಾಕೆ ಅಂತಂದರೆ ಅದರಿಂದ ಹುಳುಗಳು ಇನ್ನೂ ಕೂಡ ಹೋಗಿರೋ ಹೋಗುತ್ತಾ ಇರೋ ಥರ ಕಾಣಿಸ್ತಾ ಇಲ್ಲ. ಈಗ ನೋಡಿ ತುಂಬಾ ಹುಳುಗಳಿದೆ. ಇದಕ್ಕೆ ಪೆಗಾಸಸ್ ಸ್ಪ್ರೇ ಮಾತ್ರ ಸಾಕಾಗುತ್ತೆ ಅಂತ ಅನಿಸಲ್ಲ. ಆದ್ದರಿಂದ ನಾನು ಗೊಬ್ಬರದ ಅಂಗಡಿಗೆ ಹೋಗಿ ಯಾವುದಾದ್ರೂ ಒಂದು ಸ್ವಲ್ಪ ಎಫೆಕ್ಟಿವ್ ಆಗಿರುವಂತಹ, ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತಹ ಪೆಸ್ಟಿಸೈಡನ್ನೇ ತಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಬಿಟ್ಟರೆ ಇದು ಇಡೀ ಗಿಡವನ್ನೇ ಹಾಳು ಮಾಡುವಂತಹ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ನಾನು ಹುಳ ಇರುವಂತಹ ಟೊಂಗೆಗಳನ್ನೆಲ್ಲ ಮುರಿದು ತೆಗಿತಾ ಇದ್ದೀನಿ. ನಾನು ನಿಮಗೆ ಇವಾಗ ಎಲ್ಲ ಗಿಡಗಳನ್ನು ಟ್ರಿಮ್ ಮಾಡ್ಕೊಂಡು ಬಂದು ಆ ನಂತರ ತೋರಿಸ್ತೀನಿ.
ಈ ಗಿಡದಲ್ಲಿ ನೋಡಿ ಫ್ರೆಂಡ್ಸ್ ಹೇಗೆ ಕಾಣಿಸ್ತಾ ಇದೆ ಅಂತ. ನನ್ನ ಎಲ್ಲ ಗಿಡದಲ್ಲೂ ಕೂಡ ಆಲ್ಮೋಸ್ಟ್ ಇದೇ ರೀತಿಯಾಗಿದೆ. ಆದರೆ ಒಂದೇನೆಂದರೆ ಮಳೆಗಾಲದಲ್ಲಿ ಈ ರೀತಿಯ ಸಮಸ್ಯೆಗಳು ಮಾಮೂಲಾಗಿರುತ್ತೆ. ಅಯ್ಯೋ ನನ್ನ ಗಿಡಗಳು ಹಾಳಾಗಿದೆ, ಇದು ಏನಾಗತ್ತೇನೋ, ಮುಂದೆ ಚಿಗುರುತ್ತೋ ಇಲ್ವೋ, ಆ ರೀತಿ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಮಳೆಗಾಲದಲ್ಲಿ ಗಿಡಗಳು ಎಷ್ಟೇ ಹಾಳಾದರೂ ಕೂಡ ಮಳೆ ನಿಂತ ನಂತರ ನಾವು ಅದನ್ನು ಕರೆಕ್ಟಾಗಿ ಆರೈಕೆ ಮಾಡೋದ್ರಿಂದ ಗಿಡಗಳು ಪುನಃ ಮೊದಲಿನ ಹಾಗೆ ಆಗಿ ಹೂಗಳು ನೀಡೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಇದುವರೆಗೂ ನೋಡಿರೋ ಹಾಗೆ ಮಲ್ಲಿಗೆ ಗಿಡಗಳು ತುಂಬಾ ತುಂಬಾ ಸ್ಟ್ರಾಂಗ್ ಪ್ಲ್ಯಾಂಟ್ಸ್. ಅದರಲ್ಲಿ ಹುಳ ಬರಬಹುದು, ಏನೇ ಸಮಸ್ಯೆಗಳು ಬರಬಹುದು. ಆದರೆ ನಾವು ಅದನ್ನು ಒಂದ್ಸರಿ ಕರೆಕ್ಟಾಗಿ ಕೇರ್ ಮಾಡಿದ ನಂತರ ಅವು ಮತ್ತೆ ಮೊದಲಿನ ಹಾಗೆ ಚಿಗುರು ಬಿಟ್ಟು ಚೆನ್ನಾಗಿ ಹೂ ಬಿಡೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಸ್ವಲ್ಪ ಸಮಯ ಟ್ರೈ ಮಾಡಿ ಅದಾದ ನಂತರ ಕೂಡ ಗಿಡ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಗಿಡ ಚಿಗುರೋದಾಗಲಿ ಹೂಗಳನ್ನು ಬರೋದಾಗಲಿ ಆಗ್ತಾ ಇಲ್ಲ ಅಂತಾದರೆ ನಾವು ಆ ಗಿಡವನ್ನು ರೀಪ್ಲೇಸ್ ಮಾಡಿ ನಾವು ಕಟಿಂಗ್ನಿಂದ ರೆಡಿ ಮಾಡಿರುವಂತಹ ಗಿಡಗಳನ್ನು ಆ ಜಾಗದಲ್ಲಿ ನೆಡಬಹುದು. ಆ ಕಾರಣದಿಂದ ಗಿಡಕ್ಕೆ ಯಾವುದೇ ರೀತಿ ರೋಗ ಬಾಧೆ ಅಥವಾ ಎಲೆ ಉದುರೋದು ಈ ಥರ ಸಮಸ್ಯೆಗಳು ಬಂದಾಗ ಯಾವುದೇ ಕಾರಣಕ್ಕೂ ಹೆದರಬಾರ್ದು. ನಮ್ಮ ಗಿಡಗಳು ಖಂಡಿತ ನಮಗೆ ಪುನಃ ಇದೇ ರೀತಿಯಾಗಿ ಚಿಗುರಿ ಹೂಗಳನ್ನು ನೀಡೋದಕ್ಕೆ ಸಾಧ್ಯ ಆಗುತ್ತೆ. ನನ್ನ ಗಿಡದಲ್ಲಿ ಕಾಣಿಸುವಂತಹ ಇನ್ನೊಂದು ಸಮಸ್ಯೆ ಅಂತ ಅಂದರೆ ಈ ರೀತಿ ದಂಟಿನ ಮಧ್ಯದಲ್ಲಿ ಒಣಗಿ ಎಲೆಗಳೆಲ್ಲ ಉದುರ್ತಾ ಇದೆ. ಮೇಲ್ ತುದಿ ಅಂದರೆ ಚಿಗುರ್ಕೊಂಡು ಚೆನ್ನಾಗೇ ಇರುತ್ತೆ, ಆದರೆ ಮಧ್ಯ ದಂಟಿನಲ್ಲೇ ಅದು ಒಣಗಿ ಎಲೆ ಎಲ್ಲ ಉದುರು ಹೋಗ್ತಾ ಇದೆ. ನಾನು ಆ ರೀತಿ ಇರುವಂತಹ ಟೊಂಗೆಗಳನ್ನೆಲ್ಲ ಮುರಿದು ತೆಗಿತಾ ಇದ್ದೀನಿ. ನೀವೇ ನೋಡ್ತಾ ಇರೋ ಹಾಗೆ ನಾನು ಅದನ್ನು ಗಿಡದ ಬುಡದಲ್ಲಿಯೇ ಮತ್ತೆ ಹಾಕ್ತಾ ಇಲ್ಲ, ಅದನ್ನೆಲ್ಲ ಒಂದು ಬುಟ್ಟಿಯಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಈ ಹುಳಗಳನ್ನಾಗಲಿ ಅಥವಾ ರೋಗ ಬಂದಿರೋ ಟೊಂಗೆಗಳನ್ನಾಗಲಿ ನಾವು ಅಲ್ಲಲ್ಲೇ ಹಾಕೋದ್ರಿಂದ ಸ್ವಲ್ಪ ಸಮಯದ ನಂತರ ಆ ಹುಳುಗಳು ಮತ್ತೆ ಪುನಃ ನಮ್ಮ ಗಿಡಗಳಿಗೆ ಹತ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾವು ಅದನ್ನು ಕಟ್ ಮಾಡಿರುವಂತಹ ಟೊಂಗೆಗಳಿರಬಹುದು, ಆ ಹುಳಗಳನ್ನಾಗಲಿ ತುಂಬ ದೂರದಲ್ಲಿ ಅಂದರೆ ನಮ್ಮ ಗಿಡಗಳು ಇಲ್ಲದೇ ಇರುವಂತಹ ಜಾಗದಲ್ಲಿ ತಕೊಂಡು ಹೋಗಿ ಹಾಕಬಹುದು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಸುಗಳಿದೆ ಅಂತಾದರೆ ನೀವು ಗೊಬ್ಬರವನ್ನು ಕಂ ಕಲೆಕ್ಟ್ ಮಾಡ್ತೀರ ಅಂದರೆ ಕಾಂಪೋಸ್ಟ್ ಗುಂಡಿಯಲ್ಲೂ ಕೂಡ ಇದನ್ನು ಹಾಕಬಹುದು. ಆದರೆ ಯಾವುದೇ ಕಾರಣಕ್ಕೂ ಬೇರೆ ಗಿಡಗಳ ಹತ್ರ ಅಥವಾ ನಿಮ್ಮ ಮಲ್ಲಿಗೆ ಗಿಡಗಳ ಪಕ್ಕದಲ್ಲಿ ಇದನ್ನು ಹಾಕಬೇಡಿ. ಇದರಿಂದ ಉಳಿದ ಗಿಡಗಳಿಗೂ ಕೂಡ ರೋಗ ಹರಡುವಂತಹ ಚಾನ್ಸಸ್ ಬಹಳನೇ ಹೆಚ್ಚಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ನಾನು ಇದೇ ರೀತಿ ಎಲ್ಲ ಗಿಡಗಳನ್ನು ಕೂಡ ಟ್ರಿಮ್ ಮಾಡ್ತಾ ಇದ್ದೀನಿ ಇವತ್ತು. ಇದನ್ನು ಮುಗಿಸಿದ ನಂತರ ನಾನು ಬೇರೆ ಯಾವುದಾದ್ರೂ ಪೆ ಔಷಧಿಯನ್ನು ತರ್ತೀನಲ್ಲ, ಅದನ್ನು ತಂದ ನಂತರ ನಿಮಗೆ ಸ್ಪ್ರೇ ಮಾಡುವಾಗ ಅದ್ರ ಬಗ್ಗೆ ವಿವರವನ್ನು ತಿಳಿಸ್ತೀನಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.